ಆ ಆ ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ, ವನ ವನದಲ್ಲೂ ಕುಹು ಕುಹುಗಾನ, ಜರಿ ಜರಿಯಲ್ಲೂ ಜುಳು ಜುಳು ಧ್ಯಾನ, ವಿಧ ವಿಧ ದಾನದ ಅವಳು ನುಡಿಸುತ್ತಿಹಳು. ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ. ಜನನಕ್ಕೂ ಹಾಡು ಮರಣಕ್ಕೂ ಹಾಡು ಲಾಲಿ ಚರಮಗಳು, ಪ್ರೀತಿಯೆದೆಯಾಳ ದುರುಲಯ ತಾಳ ಗೀತೆ ಬದುಕಿನಲು, ಕೊರಳಿನಲಿ ಕೊಳಲಿನಲಿ ಚೆಲುವಿನಲಿ ಒಲವಿನಲಿ ಒಲಿದು ನಲಿದು ನಲಿದು ಹರಿದು ಬರುವುದು ಶ್ರುತಿಲಯವು. ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ. ಕುಲ ನೆಲದಾಚೆ ಅರಿಯುವ ಭಾಷೆ ಒಂದೇ ಜಗದೊಳಗೆ, ಅವರಿವರಿಲ್ಲ ಸರಿಸಮರಿಲ್ಲ ಸಪ್ತ ಸ್ವರಗಳಿಗೆ. ನಿಪಮನನಿ ಸನಿಪನಿಸ ಗಸನಿಸಗ ಮಪ ಮಪಗ ನಿಪ ಮ ಸ ಸ ನಿ ಸ ಪ ನಿ ಗ ಸ ನಿ ಸ ಆ. ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ, ವನ ವನದಲ್ಲೂ ಕುಹು ಕುಹುಗಾನ, ಜರಿ ಜರಿಯಲ್ಲೂ ಜುಳು ಜುಳು ಧ್ಯಾನ, ವಿಧ ವಿಧ ದಾನದ ಅವಳು ನುಡಿಸುತ್ತಿಹಳು. ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ.